ತಪಸು ಕಾಲದ ನಾಲ್ಕನೆಯ ಶನಿವಾರ ಮೊದಲನೆಯ ವಾಚನ ಪ್ರವಾದಿ ಎರೇನಿಯನ ಗ್ರಂಥದಿಂದ ವಾಚನ ಸರ್ವೇಶ್ವರ ಸ್ವಾಮಿ ತಿಳಿಸಿದ್ದರಿಂದಲೇ ಶತ್ರುಗಳು ನನಗೆ ವಿರುದ್ಧ ಹೂಡಿದ್ದ ಕುತಂತ್ರವು ನನಗೆ ಗೊತ್ತಾಯಿತು ಅವರ ಕೃತ್ಯಗಳನ್ನು ನನಗೆ ತೋರಿಸಲಾಯಿತು ನಾನಾದರೂ ಒದಗೆ ಒಯ್ಯುವ ಸಾಧು ಕುರಿಯಂತೆ ಇದ್ದೆ ಮರವನ್ನು ಫಲಸಹಿತ ನಾಶಪಡಿಸೋಣ ಜೀವಲೋಕದಿಂದ ಇವನನ್ನು ನಿರ್ಮೂಲ ಮಾಡೋಣ ಅವನ ಹೆಸರೇ ಇಲ್ಲದಂತಾಗಲಿ ಎಂದು ಅವರು ಕುಯುಕ್ತಿ ಕಲ್ಪಿಸಿದರು ಆದರೆ ನನಗೆ ಅದು ತಿಳಿದಿರಲಿಲ್ಲ ಆಗ ನಾನು ಸೇನಾಧೀಶ್ವರರಾದ ಸರ್ವೇಶ್ವರ ನೀವು ರುಣ್ಮನಗಳನ್ನು ಪರೀಕ್ಷಿಸಿ ನ್ಯಾಯವಾದ ತೀರ್ಪನ್ನು ನೀಡುವವರು ನೀವು ಅವರಿಗೆ ಮಾಡುವ ಪ್ರತಿಕಾರವನ್ನು ನಾನು ಕಾಣುವೆನು ನನ್ನ ವ್ಯಾಜ್ಯವನ್ನು ನಿಮಗೆ ಕೈಗೊಪ್ಪಿಸಿದ್ದೇನೆ ಎಂದನು ಪ್ರಭುವಿನ ವಾಕ್ಯ ದೇವರಿಗೆ ಕೃತಜ್ಞತೆ ಸಲ್ಲಲಿ ಕೀರ್ತನೆ ಶ್ಲೋಕ ನಿನ್ನ ಆಶ್ರಯವ ನರಸಿ ಏ ದೇವ ನಾ ಬಂದಿಹೇನು ನಿನ್ನ ಆಶ್ರಯವ ನರಸಿ ಏ ಸ್ವಾಮಿದೇವ ನಾ ಬಂದಿಹೆನು ಬೆನ್ನಟ್ಟಿ ಬರುವವರ ಕೈಯಿಂದ ತಪ್ಪಿಸಿ ಕಾಪಾಡೆನ್ನನು ಇಲ್ಲದಿರೆ ಶತ್ರು ತಿಳಿದಾನು ನನಗೆ ರಕ್ಷಕನಿಲ್ಲವೆಂದು ತಿಳಿಬಿಟ್ಟಾನು ಸಿಂಹದಂತೆ ಮೇಲೆ ಬಿದ್ದು ಶ್ಲೋಕ ನಿನ್ನ ಆಶ್ರಯವ ನರಸಿ ಏ ಸ್ವಾಮಿದೇವ ನಾ ಬಂದಿಹೆನು ಹೇ ಪ್ರಭು ಜಗದ ಜನಾಂಗಕ್ಕೆ ನ್ಯಾಯ ದೊರಕಿಸುವವನು ನೀನು ನನಗೂ ನ್ಯಾಯ ದೊರಕಿಸು ನಿರಪರಾಧಿ ನೀತಿವಂತ ನಾನು ಮಾನವರ ಹುನ್ಮನವನ ರೀತಿಹ ಸತ್ಯ ಸ್ವರೂಪಿ ದೇವ ದುಳರ ಕೆಡುಕ ನಳಿಸಯ್ಯ ಸತ್ಯವಂತರನ್ನು ನೀ ಉಳಿಸಯ್ಯ ಶ್ಲೋಕ ನಿನ್ನಾಶಯು ನರಸಿ ಹೇ ಸ್ವಾಮಿ ದೇವ ನಾ ಬಂದಿ ಹೆನು ನನಗೆ ರಕ್ಷೆ ನೀಡುವ ಗುರಾಣಿ ದೇವನೇ ನೇರ ಮನಸ್ಕರಿಗೆ ಸಂರಕ್ಷಣೆ ಆತನೇ ನ್ಯಾಯಕ್ಕಾನುಸಾರ ತೀರ್ಪು ನೀಡುವಂತವನ್ನು ದೇವನು ದುರುಳರ ಮೇಲೆ ದಿನ ಬಿಡದೆ ಕೋಪವುಳ್ಳವನ್ನು ಆತನು ಶ್ಲೋಕ ನಿನ್ನ ಆಶಯವನ್ನು ನರಸಿಯೇ ಸ್ವಾಮಿ ದೇವ ನಾ ಬಂದಿಹೇನು ಘೋಷಣೆ ದೇವರ ವಾಕ್ಯವಾದ ಪ್ರಭು ಎಸುವೆ ನಿಮಗೆ ಸದಾ ಮಹಿಮೆ ಸಲ್ಲಲಿ ಇದು ಸರ್ವೇಶ್ವರನಾದ ದೇವರ ನುಡಿ ದುಷ್ಟನ ಸಾವಿನಲ್ಲಿ ನನಗೆ ಲವಲೇಶವೂ ಸಂತೋಷವಿಲ್ಲ ಅವನು ತನ್ನ ದುರ್ಮಾರ್ಗವನ್ನು ಬಿಟ್ಟು ಬಾಳುವುದೇ ನನಗೆ ಸಂತೋಷ ದೇವರ ವಾಕ್ಯವಾದ ಪ್ರಭು ಏಸುವೆ ನಿಮಗೆ ಸದಾ ಮಹಿಮೆ ಸಲ್ಲಲಿ ಯೌವ್ವಾನನು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ ಆ ಕಾಲದಲ್ಲಿ ಏಸು ಹೇಳಿದ್ದನ್ನು ಕೇಳಿ ನೆರೆದಿದ್ದವರಲ್ಲಿ ಕೆಲವರು ಬರಬೇಕಾಗಿದ್ದ ಪ್ರವಾದಿ ಈತನೇ ಸರಿ ಎಂದರು ಇನ್ನೂ ಕೆಲವರು ಈತನೇ ಲೋಕೋದ್ಧಾರಕ ಎಂದರು ಮತ್ತೆ ಕೆಲವರು ಲೋಕೋದ್ಧಾರಕ ಗಲೀಲೆಯದಿಂದ ಬರುವುದುಂಟೆ ಆತ ದಾವೀದ ವಂಶಜನು ಆತನು ಹುಟ್ಟುವುದು ದಾವೀದನ ಊರಾದ ಬೆತ್ಲ ಹೇಮಿನಲ್ಲಿ ಎಂದು ಪವಿತ್ರ ಗ್ರಂಥವೇ ಹೇಳಿದೆಯಲ್ಲವೇ ಎಂದು ವಾದಿಸಿದರು ಹೀಗೆ ಏಸುವನ್ನು ಕುರಿತು ಜನರಲ್ಲಿ ಭಿನ್ನಾಭಿಪ್ರಾಯ ಉಂಟಾಯಿತು ಕೆಲವರಿಗಂತೂ ಏಸುವನ್ನು ಹಿಡಿದು ಬಂಧಿಸಬೇಕೆನಿಸಿತು ಆದರೆ ಯಾರೂ ಅವರ ಮೇಲೆ ಕೈ ಹಾಕಲಿಲ್ಲ ಕಾವಲಾಳುಗಳು ಹಿಂದಿರುಗಿದಾಗ ಮುಖ್ಯ ಯಾಜಕರು ಮತ್ತು ಫರಿಸಾಯರು ಅವನನ್ನೇಕೆ ನೀವು ಹಿಡಿದು ತರಲಿಲ್ಲ ಎಂದು ಕೇಳಿದರು ಅವರು ಆತನು ಮಾತನಾಡುವಂತೆ ಯಾರು ಎಂದೂ ಮಾತನಾಡಿದ್ದಿಲ್ಲ ಎಂದು ಉತ್ತರಿಸಿದರು ಅದಕ್ಕೆ ಫರೀಜಾಯರು ಏನು ನೀವು ಕೂಡ ಅವನಿಗೆ ಮರುಳಾಗಿ ಬಿಟ್ಟಿರೋ ನಮ್ಮ ಮುಖಂಡರಲ್ಲಾಗಲಿ ಫರೀಝಾಯರಲ್ಲಾಗಲಿ ಯಾರಾದರೂ ಅವನನ್ನು ನಂಬಿದುಂಟೆ ಧರ್ಮಶಾಸ್ತ್ರದ ಗಂಧವೂ ಇಲ್ಲದ ಜನಜಂಗುಳಿ ಶಾಪಗ್ರಸ್ತವಾಗಿದೆ ಎಂದರು ಅಲ್ಲಿದ್ದ ಫರಿಸಾಯರಲ್ಲಿ ನಿಕೋದೇಮನು ಒಬ್ಬನು ಹಿಂದೆ ಏಸುವನ್ನು ಕಾಣಲು ಬಂದಿದ್ದವನು ಈತನೇ ಈತನು ಅವರಿಗೆ ಒಬ್ಬ ವ್ಯಕ್ತಿಯ ಹೇಳಿಕೆಯನ್ನು ಕೇಳದೆ ಆತನು ಮಾಡಿರುವುದನ್ನು ಕಂಡುಕೊಳ್ಳದೆ ಆತನನ್ನು ದೋಷಿ ಎಂದು ನಿರ್ಧರಿಸುವುದು ಶಾಸ್ತ್ರ ಸಮ್ಮತವೇ ಎಂದು ಕೇಳಿದನು ಅದಕ್ಕೆ ಅವರು ನೀನು ಗಲೀಲಿಯದವನು ಪವಿತ್ರ ಗ್ರಂಥವನ್ನು ಓದಿ ನೋಡು ಗಲೀಲಿಯದಿಂದ ಯಾವ ಪ್ರವಾದಿಯೂ ಎತ್ತುವುದಿಲ್ಲ ಎಂಬುದು ನಿನಗೆ ಗೊತ್ತಾಗುತ್ತದೆ ಎಂದು ಮರು ಉತ್ತರ ಕೊಟ್ಟರು ಪ್ರಭುವಿನ ಶುಭ ಸಂದೇಶ ಕ್ರಿಸ್ತರೆ ನಿಮಗೆ ಸ್ತುತಿ ಸಲ್ಲಲಿ ಯೇಸು ಸ್ವಾಮಿ ಶಿಲ್ವೆ ಸಾಗುತ್ತಿರುವಾಗ ಮಹಿಳಾ ಜನಸಾಗರ ಅವರ ಹಿಂಬಾಲಿಸಿ ಅವರನ್ನು ಅವರ ದೇಹ ಗಾಯಗಳನ್ನು ಕಂಡು ಕಣ್ಣೀರಿಟ್ಟಾಗ ಪ್ರಭು ಅವರ ಕಣ್ಣೀರನ್ನು ನೋಡಿ ಅವರಿಗೆ ಸಾಂತ್ವನವನ್ನು ಕೋರಿ ನನ್ನ ತಂದೆಯ ಚಿತ್ತವಿದು ಈ ಚಿತ್ತಕ್ಕೆ ನಾ ತಲೆ ಬಾಗಲೇಬೇಕು ನಿಮ್ಮ ರಕ್ಷೆಗಾಗಿ ನಾ ಶಿಲುಬೆ ಹೊರಲೇಬೇಕು ಹಳದಿರು ಮಗಳೇ ಮಗನೇ ಎಂದ ಪ್ರಭುವಿನ ಪ್ರೀತಿಯ ವರ್ಣಿಸಲಾಗದು ಆ ಪ್ರಭುವಿನ ಪ್ರೀತಿಗೆ ನಾವೆಲ್ಲರೂ ಚಿರರುಗಿಗಳಾಗಿ ಬಾಳೋಣ അളദിരു മകനെ അളദിരു മകളെ അളദിരു മകളെ അളദിരു മക്കളെ ശീലുപേ തമ്മ രക്ഷി നിയമിച്ചത് കുറിമരീന ഈ നന്നശീലുപേ താന നിക്ഷക ಮಗ್ನೆ ಅದಿ <variance>, <Tibet> ಸತ್ತು ನನ್ನ ತಂದೆ ಬಳಿ ಹೋಗುವೆ ನಿಮಗಲ್ಲಿ ಮನೆಗಳ ಮಾನೆ ನ ಮಾಡುವೆ ನನ್ನ ತಂದೆ ಬಳಿ ಹೋಗುವೆ ನಿಮಗಲ್ಲಿ ಮನೆಗಳ ിരു മകനെ അളദിരു മക്കളെ അളദിരു മകനെ അളദിരു Tiro.